Hello everyone, good morning. ಇವತ್ತು ನಾನು ಇವತ್ತದ ಡೇ ಹೆಂಗೆ ಹೋತು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇನೆ. ಇವತ್ತೇ ಮಾರ್ನಿಂಗ್ ನಾನು ಸಿಕ್ಸ್ ಕ್ಲಾಕ್ ಎದ್ದು ಪಟ ಪಟ ನಾನು ಕೆಲಸ ಕೂಡ ಮಾಡ್ಕೊಂಡಿದ್ದೇನೆ. ಬಾಂಡೆ ಅಂದರೂ ನಾನು ನೈಟೇ ತಿಕ್ಕೋತೀನಿ. ನಂದು ಯಾರೇ ಡೈಲಿ ವ್ಲಾಗ್ ನೋಡ್ತೀರೋ ಅವ್ರಿಗೊಂದು ಗೊತ್ತಿರುತ್ತೆ. ಸೊ ಈ ವಿಡಿಯೋ ಖಂಡಿತ ಚೆನ್ನಾಗಿರುತ್ತೆ. ಏನೇನು ಫುಲ್ ಡೇಸ್ ಎಂಜಾಯ್ಮೆಂಟ್ ಅಥವಾ ಆ ಥರ ಒಂದು ಆ್ಯಕ್ಟಿವಿಟಿ ಕೂಡ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ, ಅದು ಕೂಡ ನೋಡಿರಿ. ಆ ಥರ ಇನ್ನೂ ಎದ್ದಿಲ್ಲ, ಆ ಥರ ಮಕ್ಕೊಂಡಿದ್ದಾನೆ. ಸೊ ಅದಕ್ಕೆ ನಾನು ಫುಲ್ ಫ್ರೆಶ್ ಆಗಿ ಎಲ್ಲನೂ ಬ್ರಷ್ ಮಾಡಿ ಇವಾಗ ಹಾ ನೀರು ಕುಡಿತಾ ಇದ್ದೇನೆ. ಸೊ ಅದರ ನಂತರ ನೋಡ್ಬೋದು, ಹಾಲು ಕಾಸಬೇಕಿತ್ತು. ಮಾರ್ನಿಂಗು ಹಾಲು ಕಾಸ್ತಾ ಇದ್ದೇನೆ. ಎದ್ದ ಮ್ಯಾಗ ಆ ಥರವಾಗ ಹಾಲು ಕೊಡಬೇಕಂತ. ಸೊ ನೆಕ್ಸ್ಟ್ ಏನಂದ್ರೆ ನೀರು ಕೂಡ ತೊಗೋಬೇಕು. ನೀರು ಫುಲ್ ಖಾಲಿಯಾಗಿದ್ದು, ನೀರಿಂದು ಕೂಡ ತುಂಬ ವೇಟ್ ಮಾಡ್ತಿದ್ದೆ. ಆ ಬಾಜುನವರು ಕೂಡ ಅವ್ರದ್ದು ಮೂರು ಬಾಕಿ ಇತ್ತು. ಆ ಥರ ಕೂಡ ಎದ್ದು ಬಂದಿಲ್ಲ ಬಂದಿಲ್ಲ ಯಾಕತ್ತ ಅಂತ ಇದ್ದ. ಬಟ್ ಅವ ಸ್ವಲ್ಪ ಲೇಟ್ ಆಯ್ತು ಬರೋದಕ್ಕೆ. ಆ ಥರ ಇಷ್ಟ ಏನಂದರೆ ನೀರದವ್ರು ಬಂದ್ರೆ ರೊಕ್ಕ ಕೊಡೋದಕ್ಕೆ ತುಂಬ ಇಷ್ಟ ಅವನಿಗೆ. ಅದಕ್ಕೆ ನಾನು ಅವನಿಗೆ ಹತ್ರನೇ ರೊಕ್ಕ ಕೊಡ್ತೀನಿ. ನೆಕ್ಸ್ಟ್ ಏನಂದರೆ ಇಲ್ಲಿ ಪೂಜೆ ಕೂಡ ಸ್ನಾನ ಮಾಡಿ ಪೂಜೆ ಕೂಡ ಆಯಿತು ನಂದು. ನೋಡ್ತಿರ್ಬೋದು, ಶುಕ್ರವಾರ ಇವತ್ತು. ಶುಕ್ರವಾರ ಚೆನ್ನಾಗಿ ಪೂಜೆ ಮಾಡಿ ಸ್ಪೆಷಲ್ ಇರುತ್ತೆ ಶುಕ್ರವಾರ ಇವತ್ತು. ಸ್ಪೆಷಲ್ ಪೂಜೆ ಮಾಡ್ತೀನಿ ಸೋಮವಾರ ಮತ್ತು ಶುಕ್ರವಾರ. ಇದು ಚೆನ್ನಾಗಿಲ್ಲ ಅಗರಬತ್ತಿ ಬೆಳಗಿ ಆ ಥರ ಕೂಡ ನಾನು ಇಲ್ಲಿ ಮಿಲ್ಕ್ ಕೊಡ್ತಾ ಇದ್ದೇನೆ. ಬಿಸ್ಕಿಟು ಮಿಲ್ಕು ತಿಂದು ಅವ ಚೆನ್ನಾಗಿ ಆಟ ಆಡಾಕತ್ತಿದ್ದಾನೆ. ನಾಷ್ಟಕ್ಕೆ ಇವತ್ತೇನು ಮಾಡ್ತಿದ್ದೀನಂದರೆ ಇವತ್ತು ಉತ್ತಪ್ಪ ಮಾಡ್ತಿದ್ದೇನೆ, ನೋಡಬಹುದು. ಇದು ಈ ಥರ ಎಣ್ಣೆ ಹಚ್ಕೊಂಡಿದ್ರೆ ತ ಉತ್ತಪ್ಪ ಚೆನ್ನಾಗಿ ಇದು ಬೈಯುತ್ತೆ ಮತ್ತು ಫ್ಲಫಿ ಕೂಡ ಆಗುತ್ತೆ. ಸೊ ನೀವು ಇದ್ರ ಜೊತೆಗೆ ಆನಿಯನ್ ಕೂಡ ಚುಚ್ಚಬಹುದು ಹಿಂಗೆ ಚಾಕುಗೆ, ಅಥವಾ ಕೆಲವೊಬ್ಬರು ಹೀರೆಕಾಯಿ ಕೂಡ ಚುಚ್ಚುತ್ತಾರೆ. ಸೊ ಇಲ್ಲಿ ನಾನು ಚೆನ್ನಾಗಿ ಎಲ್ಲ ಕಡೆ ಎಣ್ಣೆ ಸ್ಪ್ರೆಡ್ ಮಾಡ್ತಾ ಇದ್ದೇನೆ, ಯಾಕಂದರೆ ಅಂಟಬಾರ್ದು ಅಂತ ದೋಸೆ. ಇನ್ನೊಂದು ಟಿಪ್ಸ್ ಕೊಡೋಕೆ ಇಷ್ಟಪಡ್ತೀನಿ. ಕೆಲವೊಬ್ಬರು ನಾನ್ ಸ್ಟಿಕ್ ಹೋಗಿದ್ರಿ ಈ ಥರ ಮಾಡಿ ಡೆಫಿನೆಟ್ಲಿ ದೋಸೆ ಅಂಟೋದು ಸಾಧ್ಯತೆಯೇ ಇರೋಂಗಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಇದು. ಸೊ ನೆಕ್ಸ್ಟ್ ಅಂದರೆ ನಾನು ಉತ್ತಪ್ಪ ಮಾಡಬೇಕಂದ್ರೆ ಏನೇನು ಹಾಕಿದ್ದೇನೆ ಹೇಳ್ತೀನಿ. ಸಿಂಪಲ್ ಇದೆ, ಯಾವ ಕ್ಯಾರೆಟು ಅಥವಾ ಅತಿ ಜಾಸ್ತಿ ವೆಜಿಟೇಬಲ್ಸ್ ಹಾಕಿಲ್ಲ. ಇಲ್ಲಿ ನಾನು ಅತಿ ಸಣ್ಣಾಗಿ ಹೊಳ್ಕೊಂಡಿರುವ ಆನಿಯನ್ನು ಮತ್ತು ಸ್ವಲ್ಪ ಕರಿಬೇವು ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಮೇನ್ ಹಾಕ್ರಿ, ಯಾಕಂದರೆ ಜೀರಿಗೆ ಡೈಜೆಸ್ಟ್ ಮಾಡಿದಾಗ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡುತ್ತೆ. ಅದಕ್ಕೆ ನಾನು ಇಲ್ಲಿ ಜೀರಿಗೆ ಕೂಡ ಹಾಕ್ಕೊಂಡಿದ್ದೇನೆ. ಉತ್ತಪ್ಪಕ್ಕೆ ಆನಿಯನ್ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೇನೆ, ಆ ಥರ ಆನಿಯನ್ ಜಾಸ್ತಿ ಇಷ್ಟ ಆಗೋದಿಲ್ಲ. ಸೊ ಅದಕ್ಕೆ ಕರೆಕ್ಟ್ ಕ್ವಾಂಟಿಟಿದಾಗೆ ಸಣ್ಣ ಅತಿ ಅಂದ್ರೆ ಅತಿ ಸಣ್ಣಗೆ ಹೊಳ್ಕೊಂಡು ತೊಗೊಂಡಿದ್ದೇನೆ. ಈ ವಿಡಿಯೋ ನಿಮ್ಗೆ ಖಂಡಿತ ಇಷ್ಟ ಆದರೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಕೂಡ ತಿಳಿಸ್ರಿ ಹೆಂಗೆ ಬರ್ತಾಯಿದೆ ವಿಡಿಯೋ ಅಂತ ಹೇಳಿರಿ. ಅನೇಕ ವಿಡಿಯೋಸ್ ಅದಾವೆ, ಜ್ಯುವೆಲ್ಲರಿ ಅಥವಾ ನನ್ನ ಡೈಲಿ ವ್ಲಾಗ್ಸು, ಶಾಪಿಂಗ್ಸು ಎಲ್ಲ ಇದ್ದಾವೆ. ಅದಕ್ಕೂ ಕೂಡ ಅಷ್ಟೇ ಸಪೋರ್ಟು ಅಷ್ಟೇ ಪ್ರೀತಿ ಕೊಡ್ರಿ ಅಂತ ಅಂತೀನಿ. ಇಲ್ಲಿ ನಮ್ಮದು ದೋಸೆ ಕೂಡ ರೆಡಿ ಆಗ್ತಾ ಇದೆ.
ದೋಸೆ ರೆಡಿ ಆದಮೇಲೆ ಫಸ್ಟ್ ಹತ್ರವಾಗಿ ತಿನ್ನಿಸಿ ಅದರ ನಂತರ ನಾನು ತಿನ್ನಬೇಕು. ನನಗೆ ಕೂಡ ಹಸಿವಾಗಿದೆ, ಬೇಗ ಹೇಳ್ತಿಲ್ಲ, ಸೊ ಅದಕ್ಕೆ ಹಸಿವು ಬೇಗ ಆಗ್ಬಿಡುತ್ತೆ. ಸೊ ಇಲ್ಲಿ ಚೆನ್ನಾಗಿ ನಾನು ಸ್ಲೋ ಇಟ್ಟಿದ್ದೇನೆ, ಯಾಕಂದರೆ ಕರೆಕ್ಟ್ ಬೇಯಲೇಬೇಕು, ಯಾಕಂದರೆ ಆನಿಯನ್ ಹಾಕಿಡ್ ಹಾಕ್ತೀವಿಲ್ಲ, ಸೊ ಅದಕ್ಕೆ ಕರೆಕ್ಟ್ ಫ್ರೈ ಮಾಡಬೇಕು ಅದಕ್ಕೆ. ಸೊ ನೀವು ಕೂಡ ನಿಮ್ಗೆ ಅಷ್ಟು ಚೆನ್ನಾಗಿ ಫ್ರೈ ಆಗ್ತಿಲ್ಲ ಅಂದರೆ ತೊಳಗೆ ಸ್ವಲ್ಪ ಆನಿಯನ್ ಸಾರಿ ಆಯಿಲ್ ಹಾಕ್ರಿ. ಸೊ ನೆಕ್ಸ್ಟ್ ಏನಂದರೆ ಆ ಥರ ತುಂಬಾ ಇಷ್ಟ ಆಯಿತು ಇದು ಒಂದು ಉತ್ತಪ್ಪ. ಅವನದು ಕೆಲವೊಮ್ಮೆ ಫೇವ್ರೇಟ್ ಇರುತ್ತೆ ಉತ್ತಪ್ಪ, ಬಟ್ ನಾನು ಇಡ್ಲಿ ಮಾಡಿದ್ದೆ. ಇಡ್ಲಿ ತುಂಬ ಅಂದರೆ ತುಂಬ ಸಾಫ್ಟ್ ಆಗಿದ್ದು. ಆ ಒಂದು ರೆಸಿಪಿ ಖಂಡಿತ ನಿಮ್ಗೆ ಬೇಕಿದ್ದರೆ ಖಂಡಿತ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಇಡ್ಲಿ ಮತ್ತು ಸಾಂಬಾರು ಮಾಡಿದ್ದೆ ಮತ್ತು ಉದ್ದಿನ ವಡೆ ಮಾಡಿದ್ದೆ. ತುಂಬಾ ತುಂಬ ರುಚಿಯಾಗಿತ್ತು. ಆ ಥರವಾಗಂದ್ರೆ ತುಂಬ ತುಂಬ ಇಷ್ಟ ಆಗಿತ್ತು. ಅವ ಫುಲ್ ಅಂದರೆ ಫುಲ್ ಎಂಜಾಯ್ ಮಾಡಿ ತಿಂದೆ. ಹೊರಗಡೆ ಇಡ್ಲಿ ಅವ ಎರಡೇ ತಿನ್ನೋದು, ಬಟ್ ಮನೆಯಲ್ಲಿ ಖಂಡಿತ ಅವ ಇಷ್ಟಪಟ್ಟು ತಿಂದ. ಅದು ಒಂದು ಖುಷಿ ಆಗ್ಬಿಡುತ್ತೆ ಯಾ ಎಲ್ಲರ ತಾಯಿದ್ರಿಗೆ ತನ್ನ ಮಕ್ಕಳು ಇಷ್ಟಪಟ್ಟು ಯಾವುದ್ರ ನಾವು ಸ್ನ್ಯಾಕ್ಸ್ ಮಾಡ್ತೀವಿ ಇಷ್ಟಪಟ್ಟು ತಿಂದ್ರೆ ಖಂಡಿತ ಅವರಿಗೂ ಕೂಡ ಹೊಟ್ಟೆ ತುಂಬ್ದಂಗೆ ಫೀಲ್ ಆಗುತ್ತೆ. ಯಾರಿಗೆ ಯಾರಿಗೆ ಆಗುತ್ತೆ ಅವ್ರ ಕಮೆಂಟ್ ಬಾಕ್ಸಲ್ಲಿ ನಂಗೆ ತಿಳಿಸಿ, ನಾನು ಖಂಡಿತ ಹಾಗೆ ಆಗುತ್ತೆ. ಸೊ ಇಲ್ಲಿ ಕೂಡ ನಾನು ಸ್ವಲ್ಪ ಮಾಡ್ಕೊಳಕತ್ತೀನಿ ದೋಸೆ. ನಾನು ಎರಡು ಅಥವಾ ಮೂರು ಅಷ್ಟೇ ತಿನ್ನೋದು, ಹೊಟ್ಟೆ ಫುಲ್ ತುಂಬುತ್ತೆ. ಯಾಕಂದರೆ ಉತ್ತಪ್ಪ ಸ್ವಲ್ಪ ದಪ್ಪ ಇರೋದ್ರಿಂದ ನಾನು ಫುಲ್ ಸ್ವಲ್ಪ ದೊಡ್ಡ ಮಾಡ್ತೀನಿ, ಆ ಥರ ಸ್ವಲ್ಪ ಚಿಕ್ಕದು ಮಾಡ್ತೀನಿ. ಇಲ್ಲಿ ನಂದು ಆದ್ಮೇಲೆ ಹಸಿವಾಗಿತ್ತು ತುಂಬ, ಅದಕ್ಕೆ ತಿಂದು ತಗೋತಾ ಇದ್ದೇನೆ. ಎಲ್ಲರೂ ಕೂಡ ಬರ್ರಿ ಆನಿಯನ್ ದೋಸೆ ತಿನ್ನೋದಕ್ಕೆ. ನೆಕ್ಸ್ಟ್ ಅಂದರೆ ನಮ್ಮ ಹಸ್ಬೆಂಡ್ ಬಂದಿದ್ದರು ಫೈವ್ ಕ್ಲಾಕ್ ಆಗಿ, ಅವರಿಗೆ ಗಿಫ್ಟ್ಸ್ ಕೊಟ್ಟಿದ್ದರು, ಪೇಡೆ ಡಬ್ಬಿ. ದೀಪಾವಳಿ ಇರುತ್ತಿಲ್ಲ, ಸೊ ಅದಕ್ಕೆ ಎಲ್ಲರ ಹಸ್ಬೆಂಡ್ಗೂ ಕೂಡ ಅವ್ರವ್ರದ್ದು ದೀಪಾವಳಿ ಪೇಡೆ ಡಬ್ಬಿ ಖಂಡಿತ ಕೊಡ್ತಾರೆ ದೀಪಾವಳಿಗೆ. ಸೊ ನಮಗೆ ಇವತ್ತು ಬಂತು. ಅದರಲ್ಲಿ ಕಾಜು ಕತ್ರ ಸಾರಿ ಕಾಜು ಕತ್ರಿ, ತುಂಬ ತುಂಬ ವೆರೈಟೀಸ್ ಸ್ವೀಟ್ಸ್ ಇದು. ಇಲ್ಲಿ ದೀಪ ಮತ್ತು ಒಂದು ಫ್ಯಾನು, ಫ್ಯಾನ್ ಅವ್ರ ಕಡೆಯಿಂದ ಇತ್ತು, because ಈ ಸಾರಿ ಸೆಲೆಕ್ಷನ್ ಮಾಡೋದಾಗ ಕೊಟ್ಟಿದ್ದಿಲ್ಲ, ಅದಕ್ಕೆ ಫ್ಯಾನ್ ಅವ್ರ ಕಡೆಯಿಂದ. ಮತ್ತೊಂದು ಲ್ಯಾಂಬ್ ಕೊಟ್ಟಿದ್ದರು, ಇದು ಕೂಡ ಚೆನ್ನಾಗಿ ಗಿಫ್ಟ್ಸ್ ಇದ್ದು. ದೀಪ ತುಂಬ ಅಂದರೆ ತುಂಬ ಇಷ್ಟ ಆಗಿದ್ದು ನನಗೆ. ಇವು ಲ್ಯಾಂಪ್ ಕೂಡ ಇಷ್ಟ ಆಯ್ತು ನನಗೆ ತುಂಬ. ಸೊ ಈ ವಿಡಿಯೋ ನಿಮ್ಗೆ ಖಂಡಿತ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.